ಮಣಿಪಾಲ ನಗರ ವ್ಯಾಪ್ತಿಯಲ್ಲಿ ಒಳಚರಂಡಿಗೆ ಹೋಟೆಲ್ ಅಪಾರ್ಟ್ಮೆಂಟ್ಗಳಿಂದ ಕೊಳಚೆ ನೀರು ಬಿಡಲಾಗುತ್ತಿದ್ದು, ಈಗಾಗಲೇ ಅಂತಹ ಹೋಟೆಲ್ ಅಪಾರ್ಟ್ಮೆಂಟ್ಗಳಿಗೆ ನೋಟಿಸ್ ಜಾರಿಗೊಳಿಸಿ ತಲಾ ಇಪ್ಪತ್ತ ಐದು ಸಾವಿರ ದಂಡ ವಿಧಿಸಲಾಗಿದೆ. ಇದೇ ರೀತಿ ಕೊಳಚೆ ನೀರು ಬಿಡುವುದನ್ನು ಮುಂದುವರೆಸಿದ್ರೆ ನೀರಿನ ಸಂಪರ್ಕ ಕಡಿತಗೊಳಿಸುತ್ತೇವೆ ಎಂದು ನಗರಸಭೆಯ ಸಹಾಯಕ ಅಭಿಯಂತರ ದುರ್ಗಾಪ್ರಸಾದ್ ತಿಳಿಸಿದ್ದಾರೆ. ಉಡುಪಿ ನಗರಸಭೆಯ ಸತ್ಯಮೂರ್ತಿ ಸಭಾಂಗಣದಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಸದಸ್ಯರ ಪ್ರಶ್ನೆಗೆ ಉತ್ತರಿಸಿದ್ರು. ಮಣಿಪಾಲದ ಮಣ್ಣಪಲ್ಲ ಕೆರೆಯ ಪರಿಶೀಲನೆಗೆ ಜಿಲ್ಲಾಧಿಕಾರಿ ಭೇಟಿ ಕೊಟ್ಟು ಸಂದರ್ಭದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅವರು ನನ್ನನ್ನ ಅಗೌರವಯುತವಾಗಿ ನಡೆಸಿಕೊಂಡಿದ್ದಾರೆ, ಅನೈತಿಕ ಚಟುವಟಿಕೆ ವಿರುದ್ಧ ಕ್ರಮ ಕೈಗೊಳ್ಳದ ಎಸ್ಪಿ ಜನಪ್ರತಿನಿಧಿಗಳಿಗೆ ಅವಮಾನ ಮಾಡುತ್ತಿದ್ದಾರೆ ಎಂದು ಬಿಜೆಪಿ ಸದಸ್ಯೆ ಕಲ್ಪನಾ ಸುಧಾಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ಶಾಸಕ ಯಶ್ಪಾಲ್ ಸುವರ್ಣ ಅವರು ಪ್ರತಿಕ್ರಿಯಿಸಿದ್ದಾರೆ. ವಿಪಕ್ಷ ನಾಯಕ ರಮೇಶ್ ಕಾಂಚನ್ ಮಾತನಾಡಿ, ಮಳೆಗಾಲ ಆರಂಭ ಆಗುತ್ತಿದೆ, ಮುಂಜಾಗ್ರತಾ ಕ್ರಮವಾಗಿ ರಸ್ತೆ ಬದಿಯಲ್ಲಿರುವ ಅಪಾಯಕಾರಿ ಮರಗಳ ಗೆಲ್ಲುಗಳನ್ನ ಕಡಿಯಬೇಕು, ನಗರದ ಪ್ರಮುಖ ಜಂಕ್ಷನ್ಗಳಲ್ಲಿ ಸಿಸಿಟಿವಿ ಅಳವಡಿಸಬೇಕು, ತೋಡುಗಳ ಹೂಳೆತ್ತಬೇಕು, ಡಿವೈಡರ್ಗಳಿಗೆ ಹಾಕಿರುವ ಹೋರ್ಡಿಂಗ್ಸ್ ತೆರವು ಮಾಡಬೇಕು ಎಂದು ಒತ್ತಾಯಿಸಿದರು.
ನಗರದಲ್ಲಿರುವಂತ ಏಕೈಕ ಲೇಕ್ ನಮಗೆ ಬಹಳ ಅದು ಕನಸು. ಯಾಕೆಂದ್ರೆ ಒಂದಲ್ಲಿ ನೀರಿನ ಮಟ್ಟ ಏರಿಸಬೇಕಾದ್ರೆ ಈಗ ಶೀಮ್ರದಲ್ಲಿ ಈಗ ಬ್ರಿಡ್ಜ್ ಕಮ್ ಬ್ಯಾರೇಜ್ ಆ ಸಂದರ್ಭದಲ್ಲಿ ಅಲ್ಲಿಂದ ಪಂಪಿಂಗ್ ಮಾಡಿ ಇಡೀ ಸುತ್ತ ಆರು ಗ್ರಾಮಕ್ಕೆ ನೀರಿನ ಮಟ್ಟ ಏರಿಸಬೇಕು. ಮತ್ತೆ ಅಲ್ಲಿ ಬರುವಂತ ಪ್ರವಾಸಿಗರಿಗೆ ಮತ್ತೆ ವಾಕಿಂಗ್, ನಮ್ಮ ಹಿರಿಯ ನಾಗರಿಕರಿಗೆ ವಾಕಿಂಗ್ ಟ್ರ್ಯಾಕ್ ಇರ್ಬೋದು, ಸೈಕ್ಲಿಂಗ್ ಟ್ರ್ಯಾಕ್, ಇಂಥ ಅಭಿವೃದ್ಧಿ ಕಾರ್ಯಗಳು ಮಾಡಬೇಕೆಂಬ ಒಂದು ಯೋಜನೆಗಳನ್ನು ನಗರಸಭೆಯಲ್ಲಿ ನಾವು ನಿರ್ಣಯ ಮಾಡಿ ಕಳಿಸಿದ್ದೇವೆ. ಅದು ಯಾವುದೇ ಕಾರಣಕ್ಕೂ ಆ ಮಣ್ಣಪಲ್ಲ ಲೇಕ್ ಅನ್ನು ಯಾವುದೇ ಖಾಸಗಿ ವ್ಯಕ್ತಿಗಳಿಗೆ, ಇನ್ ಕೇಸ್ ಖಾಸಗಿ ವ್ಯಕ್ತಿಗಳು ಅವರ ಸಿ ಎಸ್ ಆರ್ ಫಂಡ್ ಅಲ್ಲಿ ಡೆವಲಪ್ಮೆಂಟ್ ಮಾಡಿಸಿದ್ರು ಕೂಡ ಆ ಸಿ ಎಸ್ ಆರ್ ಫಂಡ್ ನ ಅಮೌಂಟ್ ಅನ್ನು ನಗರಸಭೆ ಕೊಡಬೇಕು, ನಗರಸಭೆ ನಿರ್ಣಯ ಮಾಡಬೇಕು. ಬಿಟ್ರೆ ಅವರಿಗೆ ಬೇಕಾದಾಗ ಅವ್ರು ನಿರ್ಣಯ ಮಾಡಿ ಡೆವಲಪ್ಮೆಂಟ್ ಮಾಡಲಿಕ್ಕೆ ಯಾವುದೇ ಕಂಪನಿಗಳಿಗೆ ಅದಕ್ಕೆ ಅವಕಾಶಗಳಿಲ್ಲ. ಅದರಿಂದಾಗಿ ಒಂದು ನಿರ್ಣಯ ಮಾಡಬೇಕು. ಖಾಸಗಿ ವ್ಯಕ್ತಿಗಳು ಅವರ ಸ್ವಾರ್ಥಕ್ಕಾಗಿ ಅದನ್ನು ಬಳಸುವುದಾದ್ರೆ ಅದಕ್ಕೆ ನಗರಸಭೆ ವಿರೋಧ ಉಂಟು. ಒಂದು ಮಾಸ್ಟರ್ ಪ್ಲಾನ್ ನಾನೀಗಾಗಲೇ ಡಿ ಸಿ ಅವರ ಗಮನಕ್ಕೆ ತಂದಿದ್ದೇನೆ. ಆ ಲೇಕಿಗೆ ಒಂದು ಮಾಸ್ಟರ್ ಪ್ಲಾನ್ ಮಾಡಿದ್ದು ಇಪ್ಪತ್ತೈದು ಮೂವತ್ತು ಕೋಟಿ ವೆಚ್ಚದ ಒಂದು ಮಾಸ್ಟರ್ ಪ್ಲಾನ್ ಮಾಡಿ ಅನುದಾನದ ಕೊರತೆ ಇದ್ರೆ ಹಂತ ಹಂತವಾಗಿ ಮೂರು ಹಂತದಲ್ಲಿ ತ್ರೀ ಫೇಸ್ ಅಲ್ಲಿ ಅದನ್ನು ಮಾಡುವ. ಅದರಿಂದ ಕೇಂದ್ರ ಸರ್ಕಾರದಲ್ಲಿ ಇವತ್ತು ನಮ್ಮ ಪಾರ್ಕ್ ಡೆವಲಪ್ಮೆಂಟ್ಗೆ ನೇರವಾಗಿ ಅನುದಾನ ಕೊಡ್ಲಿಕ್ಕೆ ಅವಕಾಶಗಳುಂಟು. ಅದರಿಂದಾಗಿ ನಗರಸಭೆಗೆ ಹಸ್ತಾಂತರ ಮಾಡಿ ಡಿ ಸಿ ಅವರ ಅಧಿಕಾರಿಗಳೇ ನಮ್ಮ ಸಮಿತಿಯಲ್ಲಿ ಇರಲಿ, ನಮಗೆ ವಿರೋಧ ಇಲ್ಲ.